ಹಾಯ್, ನಮಸ್ಕಾರ. ನಾನು ಸಿರಾಜುದ್ದೀನ್, CEO, healing tree hospital, ಬೀದರಿಂದ. ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮ ಜೀವನದಲ್ಲಿ ಆರೋಗ್ಯ, ಸಂತೋಷ, ಯಶಸ್ಸು ಕೊಡಲಿ ಎಂದು ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಆಶೀರ್ವಾದ ವಾಣಿ ಓದುಗರಿಗೆ ಮತ್ತು ನಮ್ಮ ಹಿತೈಷಿಗಳಿಗೆ, ಹೀಲಿಂಗ್ ಟ್ರೀ ಹಾಸ್ಪಿಟಲ್ ಪೇಷಂಟ್ ಮತ್ತು ಅಟೆಂಡರ್ಸ್ ಎಲ್ಲರಿಗೂ ತಮ್ಮ ಮನದ ಎಲ್ಲ ಆಸೆಗಳನ್ನು ಆ ದೇವರು ಈಡೇರಿಸಲಿ. ಹೊಸ ವರ್ಷದಲ್ಲಿ ಹೊಸ ಹುಮ್ಮಸ್ಸಿಂದ ಮತ್ತು ಸೇಫ್ಟಿಯಾಗಿ ಹೊಸ ವರ್ಷ ಆಚರಿಸಿ ಎಂದು ತಮ್ಮೆಲ್ಲರನ್ನು ವಿನಂತಿ ಮಾಡ್ಕೋತೀನಿ. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಲೋಕೇಶ್, ಆರ್ಥೋಪೆಡಿಷಿಯನ್, ಬೀದರ್. ಬೀದರ್ ಮತ್ತು ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷವು ತಮ್ಮೆಲ್ಲರಿಗೆ ಸುಖ, ಶಾಂತಿ ಮತ್ತು ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಇನ್ನೊಮ್ಮೆ ಎಲ್ಲರಿಗೂ ನನ್ನ ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ.
ಎಲ್ಲರಿಗೂ ಜೈ ಕ್ರಿಸ್ತ್. ನನ್ನ ಹೆಸರು ಅನಿಲ್ ಕುಮಾರ್ ಎಂ ಜಾಧವ್. ಕರ್ನಾಟಕ ರಾಜ್ಯ ಕ್ರಿಶ್ಚಿಯನ್ ಹಕ್ಕುಗಳ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ಹೊಸ ವರ್ಷದ ಶುಭಾಶಯಗಳು ಕೋರ್ತಾ, ಎಲ್ಲರಿಗೆ ಶುಭವೂ ಕೃಪೆಯು ಹಿಂಬಾಲಿಸಲಿ. ಎಲ್ಲರಿಗೂ ಒಳ್ಳೆಯ ರೀತಿಯಿಂದ ಆರೋಗ್ಯ ಭಾಗ್ಯ ಸಿಗಲಿ. ಹೊಸ ವರ್ಷದ 2026ರಲ್ಲಿ ಅವ್ರಿಗೆ ಹೆಲ್ತ್ ಸಿಗಲಿ ಮತ್ತು ವೆಲ್ತು, ಫೈನಾನ್ಷಿಯಲಿ ಎಲ್ಲರಿಗೂ ಬ್ಲೆಸ್ಸಿಂಗ್ ಆಗಲಿ ಅಂತ ಹೇಳಿ ನಮ್ಮ ಮುಖಾಂತರ ಮತ್ತು ನನ್ನ ಸಂಘಟನೆ ಮುಖಾಂತರ, ಕ್ರೈಸ್ತ ಮುಖಂಡರ ಮುಖಾಂತರ ನನ್ನೊಂದು ಇದು ಸಂದೇಶ ಹೇಳ್ತೀನಿ. ಜೈ ಕ್ರಿಸ್ತ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ್ಣ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ನನ್ನ ಪರವಾಗಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಜಿಲ್ಲಾ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಸಮಸ್ತ ಬೀದರ್ ಜನತೆಗೆ ಈ ಒಂದು 2026 ನೂತನ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಸಮಸ್ತ ಬೀದರ್ ಜಿಲ್ಲೆಯ ಒಂದು ಹೊಸ ಹೊಸ ಕಾರ್ಯ ಚಟುವಟಿಕೆಗಳಲ್ಲಿ ತೊಡಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಕುಟುಂಬದ ಜೊತೆಗೆ ಹೊಸ ವರ್ಷ ವರ್ಷ ಆಚರಣೆ ಮಾಡಿ ಮಾಡಿ ಅಂತೇಳಿ ನಾನು ನನ್ನ ಸಂಘಟನೆ ವತಿಯಿಂದ ತಮ್ಮೆಲ್ಲರಿಗೂ ಶುಭ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
हाँ, नमस्ते बीदर के जनता को कावेरी बेकरी वालों के तरफ से। हमारे बेकरी में हर केक अवेलेबल है, पेस्ट्री है and vanilla, chocolate, all cakes varieties। और हमारे जो ग्राहक हैं बीदर के, सब मालूम है बीदर वालों को, ये न्यू ईयर को जो है ना एग्जीबिशन लगती है यहाँ। आप लोगों से हमारी रिक्वेस्ट है, गुजारिश है, आइए सब जने कल एग्जीबिशन में देखिए, अच्छे अच्छे केक्स हैं और जो है ना क्वालिटी है और रेट भी अवेलेबल अच्छा है, रेट भी। और कल आके देखिए आप लोग, केक एग्जीबिशन है कल 31st को कावेरी बेकरी में, मोहन मार्केट, बीदर रेलवे स्टेशन। जनता को नमस्ते।
ನಮಸ್ಕಾರ, ನನ್ನ ಹೆಸರು ಮೊಹಮ್ಮದ್ ಮಾಜಿದ್ ಬಿಲಾಲ್ ಅಂತ. ನಾನು ಹ್ಯುಮ್ಯಾನಿಟಿ ಫೌಂಡೇಶನ್ ಅಧ್ಯಕ್ಷ ಆಗಿದ್ದೀನಿ. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲ ನಿಮ್ಮದು ಫ್ಯಾಮಿಲಿ ಜೊತೆ ಆರಾಮಾಗ ಹಬ್ಬ ಏನು ಸೆಲೆಬ್ರೇಟ್ ಮಾಡಿ. ಆ ಕಡೆ ಈ ಕಡೆ ಗಾಡಿ ತೊಗೊಂಡು ಓಡಾಡಬೇಡ್ರಿ, ಯಾಕಂದ್ರೆ ಆಕ್ಸಿಡೆಂಟ್ ಬಹಳಷ್ಟು ಆಗ್ತಾ ಇದೆ. ಎಲ್ಲ ನಿಮ್ಮ ಮನೆಯಲ್ಲಿ ಸೇಫ್ಟಿ ಇದ್ದು ಆರಾಮಾಗಿ ಹಬ್ಬ ಆಚರಿಸಿ. ನಮಸ್ಕಾರ, ಜೈ ಹಿಂದ್.
ಸರ್ ನಮಸ್ಕಾರ. ಕಾವೇರಿ ಬೇಕರಿಯಿಂದ ಹಾರ್ದಿಕ ಶುಭಾಶಯಗಳು. ಕಾವೇರಿ ಬೇಕರಿಯಿಂದ ಹೇಳ್ತಾ ಇದ್ದೀನಿ, ಪ್ರತಿ ವರ್ಷದಂತೆ ಈ ವರ್ಷವೂ ನ್ಯೂ ಇಯರ್ ಕೇಕ್ಸ್ ಕಾವೇರಿ ಬೇಕರಿದವರು ಚೆನ್ನಾಗಿ ಕಸ್ಟಮರಿಗೆ ಒಳ್ಳೆ ಕೇಕ್ಸ್ ಮಾಡಿಕೊಡ್ತಾ ಇದ್ದಾರೆ. ಎಲ್ಲರೂ ಬಂದು ಕಾವೇರಿ ಬೇಕರಿಯಿಂದ ಕೇಕ್ ಪರ್ಚೇಸ್ ಮಾಡ್ಕೊಡಿ. ಕೇಕ್ ಒಳ್ಳೆ ಒಳ್ಳೆ ಬೇರೆ ಬೇರೆ ರೀತಿಯಿಂದ ಕೇಕ್ ಮಾಡ್ಲತ್ತಿದ್ದೆವು. ಪೇಸ್ಟ್ರೀಸ್ ತೊಗೊಳ್ಳಿ. ಪೇಸ್ಟ್ರಿದ ಬೇರೆ ಬೇರೆ ಫ್ಲೇವರ್ ಇದೆ, ಮಿಕ್ಸ್ ಫ್ರೂಟ್ ಇದೆ, black forest, chocolate, butterscotch, strawberry, mix fruit. Customise wise cake ಬೇಕಾದರೆ ಅದನ್ನು ಮಾಡ್ತೇವೆ. ನಾರ್ಮಲ್ ಕೇಕ್ದಾಗ ಮಿಕ್ಕಿ ಮೌಸ್, ಡೋರೆಮಾನ್, ಬಟರ್ಫ್ಲೈ, ಯಾವ್ದು ಬೇಕಾದ ಕೇಕ್ಸ್ ಹಾಫ್ ಕೆಜಿ ಹಿಡಿದು ಎಷ್ಟು ಕೆಜಿ ತನಕ ಬೇಕಂದ್ರೆ ಅಷ್ಟು ಕೆಜಿ ಕೇಕ್ ಸಿಗುತ್ತೆ ನಿಮಗೂ. ಎಕ್ಸಿಬಿಷನ್ ಇರುತ್ತೆ ನಾಳೆ. ಬನ್ನಿ ಸರ್, ಎಲ್ಲರೂ ಬಂದು ಕೇಕ್ ಸೆಲೆಕ್ಟ್ ಮಾಡ್ಕೊಂಡು ಖುಷಿಯಾಗಿ ನ್ಯೂ ಇಯರ್ ಆಚರಣೆ ಮಾಡಿ.
ನಮಸ್ಕಾರ, ನನ್ನ ಹೆಸರು ಕೇತನ್ ಪಾಟೀಲ್. ನಮ್ಮ ಕರ್ನಾಟಕ ಸೇನೆದು ಪ್ರಧಾನ ಕಾರ್ಯದರ್ಶಿ ಇದ್ದೀನಿ. ಸಮಾಜ ಎಲ್ಲ ಅಣ್ಣ ತಮ್ಮರ ಎಲ್ಲ ನಮ್ಮದಿವರಿಗೆ ನ್ಯೂ ಇಯರ್ ಕಡೆಯಿಂದ ಎಲ್ಲ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ನಮಸ್ಕಾರ, ನಾನು ಜಗದೀಶ್ ಬಿರಾದರ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿ. ತಮಗೆಲ್ಲರಿಗೂ ಸಮಸ್ತ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ತಮ್ಮ ಕುಟುಂಬ ಹಾಗೂ ಗೆಳೆಯರಿಗೆ ಮತ್ತು ಬಂಧು ಮಿತ್ರರಿಗೆ ಎಲ್ಲರಿಗೂ ಕೂಡ ಈ ಹೊಸ ವರ್ಷದ ಶುಭಾಶಯ ಹೇಳುತ್ತಾ, ಬರುವ ವರ್ಷ ಇವತ್ತು ನಮ್ಗೆಲ್ರಿಗೂ ಕೂಡ ಒಂದು ಖುಷಿಯಲ್ಲಿ ತುಂಬ ಏನೇನು ಗುರಿ ಇಟ್ಕೊಂಡಿರೋ ಯಶಸ್ಸನ್ನು ಕಾಣ್ರಿ. ಇವತ್ತೆಲ್ಲರೂ ಕೂಡ ಈ ಹೊಸ ವರ್ಷ ಯಾವ ಥರ ಮಾಡ್ತಾರಂತಂದರೆ, ಆ ರಾತ್ರಿ ಎಲ್ಲೋ ಕೂಡ ಪಬ್ಗಳಾಗಿರ್ಬೋದು, ಹೊರಗಡೆ ಹೋಗಿ ತಮ್ಮ ಕುಟುಂಬ ಜೊತೆ ಯಾರೂ ಕೂಡ ಇರಂಗಿಲ್ಲ. ನನ್ನನ್ನು ವಿಶೇಷವಾಗಿ ಕಳಕಳಿ ಅಂತಂದರೆ, ತಮ್ಮ ತಮ್ಮ ಕುಟುಂಬ ಜೊತೆ ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವ್ರಿಗೊಂದು ಕುಟುಂಬ ಅಂದರೆ ನೀವು ಇರ್ತೀರ. ಅವರನ್ನೆಲ್ಲ ಬಿಟ್ಟು ನಿಮ್ಮ ಗೆಳೆಯರ ಜೊತೆ ಹೊರಗಡೆ ಬಂದು ಯಾವುದೋ ಪಕ್ಕದ ರಾಜ್ಯ ಆಗಿರ್ಬೋದು, ಹೈದರಾಬಾದ್ ಇರ್ಬೋದು, ಎಲ್ಲೋ ಹೋಗಿರ್ಬೋದು, ನೀವು ಕುಡಿತಕ್ಕೆ ಚಟದಲ್ಲಿ ನೀವು ಯಾರೂ ಕೂಡ ಈ ಹೊಸ ವರ್ಷ ಮಾಡಬಾರ್ದಂತ ನನ್ನ ಕಳಕಳಿ ಮನವಿ. ನಿಮ್ಮ ಕುಟುಂಬ ಜೊತೆ ಈ ಹೊಸ ವರ್ಷನ ಆಚರಣೆ ಮಾಡಿ. ಬರುವ ದಿನಗಳಲ್ಲಿ ತಮ್ಗೆಲ್ಲರೂ ಕೂಡ ಹರ್ಷ ಉದ್ಧಾರ ಆಗುತ್ತೆ ಅಂತ ತಿಳ್ಕೊಂಡು ನಾನು ಒಂದು ಮನವಿನ ಕಳಕಳಿ ಅಂತ ಹೇಳ್ತೀನಿ. ಹಾಗಂದ್ರೆ ತಾವೆಲ್ಲರೂ ಕೂಡ ಇನ್ನೊಂದು ಸಾರಿ ತಮ್ಗೆಲ್ಲರೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.